ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
M N Technical Institute North Bengaluru Educational ಟ್ರಸ್ಟ್ನ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ನೂತನ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಕಾರ್ಯಕ್ರಮವನ್ನ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಎನ್ಬಿಇಟಿ ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಶಶಿಧರ್ ಕೋಟೆ, ಹೆಸರಾಂತ ಚಲನಚಿತ್ರ ನಟರು ಹಾಗೂ ಸಂಗೀತಗಾರರು, ಅಧ್ಯಕ್ಷತೆಯನ್ನ ಕೆ ನಾಗಭೂಷಣ್, ನಿಕಟಪೂರ್ವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಎನ್ಬಿಇಟಿ ನಿರ್ದೇಶಕರು, ಪ್ರಸ್ತಾವನೆಯನ್ನ ಡಿಎನ್ ಹರಿದಾಸ್ ಕಾರ್ಯದರ್ಶಿಯವರು, ಮುಖ್ಯ ಅತಿಥಿಗಳಾಗಿ ಶ್ರೀ ಡಿವಿ ಕೃಷ್ಣಮೂರ್ತಿ ಉಪಾಧ್ಯಕ್ಷರು ಎನ್ಬಿಇಟಿ, ಶ್ರೀಮತಿ ಎಂವಿ ಸುಕನ್ಯಾ ಹೆಸರಾಂತ ಗಾಯಕಿ ಹಾಗೂ ಶ್ರೀ ಜಿ ರಾಜೇಂದ್ರ ಕೋಶಾಧ್ಯಕ್ಷರು, ಶ್ರೀಮತಿ ಸರೋಜಿನಿ ಪ್ರಸಾದ್ ಜಂಟಿ ಕಾರ್ಯದರ್ಶಿ, ಶ್ರೀಮತಿ ಕೆ ನೀರಜಾಕ್ಷಿ ಶೈಕ್ಷಣಿಕ ಸಲಹೆಗಾರರು, ನಿರ್ದೇಶಕರಾದ ಶ್ರೀ L Manjunath Rao, Shri M Manjunath, Shri B S Lakshmisha ಹಾಗೂ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
First stage of our college life. Embrace it. Look around. You are seeing the future of this institution right here.
ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
Now it's time to celebrate the beginning of the most exciting, challenging and memorable journey of your life.
Today is all about breaking the ice, making your first few friends, and making memories, and realizing now you are part of an incredible family. Nagbhushan sir, ex-corporator and director of N B E T. Shri Shashidhar Kote sir, a renowned singer and actor. Doctor D N Haridas sir, Managing Trustee, N B E T. D V Krishnamurthy sir. Welcome sir. Srimati Sukanya ma'am. Shri G. Rajendra sir, Treasurer, N B E T.
ವಿನಾಶಾಯ ದೀಪಂ ಜ್ಯೋ ಶುಭಂ ಕರೋತಿ.
ಈ ದಿನ ಎಂ ಎನ್ ಟೆಕ್ನಿಕಲ್ ಇನ್ಸ್ಟಿಟ್ಯೂಷನಲ್ಲಿ ಹೊಸ ವರ್ಷಕ್ಕೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲೆ ಆಗಿರುವ ವಿವಿಧ ವಿಭಾಗದ ತಾಂತ್ರಿಕ ವಿದ್ಯಾರ್ಥಿಗಳನ್ನು ಸ್ವಾಗತ ಮಾಡುವಂಥ ಕಾರ್ಯಕ್ರಮಗಳನ್ನು ನಾವೀಗ ಹಮ್ಮಿಕೊಂಡಿದ್ದೀವಿ. ಆಡಳಿತ ಮಂಡಳಿ ಇದರ ಬಗ್ಗೆ ಬಹಳ ಉತ್ತೇಜಕವಾದ ಕೆಲಸಗಳನ್ನು ಮಾಡ್ತಾ ಇದೆ. ಅಲ್ಲ, ಮುಂದಿನ ದಿನಗಳಲ್ಲಿ ನಾವೇನು ಮಾಡಬೇಕು ಅಂತ ಈಗ ಒಬ್ಬೊಬ್ಬರೇ ನಮ್ಮನ್ನ ತಿವಿದು ಕಂಡುಬಿಡಿಸ್ತಾ ಇದ್ದಾರೆ. ಅದು ಕೂಡ ನಮ್ಮಲ್ಲಿ ಇದೆ ಅಲ್ಲ. ಈಗ ನಾಗಭೂಷಣ ಅವರ ಕಡೆಗೆ ನಾವು ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಯಾರು ನಮ್ಮ ಕೂಗನ್ನು ಕೇಳ್ತಾರೆ, ಯಾರು ನಮಗೆ ಸ್ಪಂದಿಸ್ತಾರೆ, ಯಾರು ನಮ್ಮ ಬೆನ್ನೆಲುಬಾಗಿ ನಿಲ್ತಾರೆ ಅಂತವರಿಗೆ ನಾವು ಬೆನ್ನು ಬೀಳ್ಬೇಕು. ಅರ್ಥ ಆಯ್ತಲ್ಲ? ಹಾಗಾಗಿ ಇನ್ನ ಮುಂದಿನ ದಿನಗಳಲ್ಲಿ ಇದು ಒಂದು ಪಬ್ಲಿಕೇಶನ್ ಕೂಡ ಆ ಕ್ಷೇತ್ರದಲ್ಲಿ ರಾಜೇಂದ್ರ ಸರ್ ಈಗಾಗಲೇ ಸಾಧನೆಯನ್ನ ಮಾಡಿದ್ದಾರೆ. ಅವ್ರದೇ ಪಬ್ಲಿಕೇಶನ್ ಮತ್ತು ಪ್ರೆಸ್ ಇದೆ. ಜೊತೆ ಜೊತೆಗೆ ಸೇರಿ ಏನಾರೋ ಒಂದು ಒಳ್ಳೆ ಸಾಧನೆಯನ್ನ ಮಾಡುವ ಅಂತ ಸಾಮರ್ಥ್ಯದಿಂದ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಅತಿಥಿಗಳ ಪರಿಚಯವನ್ನ ಈ ಮುಖಾಂತರ ಮಾಡಿ ನನ್ನೆರಡು ಮಾತಿಗೆ ವಿಧೇಯವನ್ನು ಹೇಳ್ತೀವಿ. ಯಾಕೆ ಮಾತನಾಡೋರು ಮತ್ತೆ ಅವರ ಸಾಮರ್ಥ್ಯವನ್ನು ತೋರಿಸೋರು ಸಾಕಷ್ಟು ಜನ ಇದ್ದಾರೆ. ಆ ದಿನಕ್ಕಾಗಿ ಮತ್ತು ಆ ಗಳಿಗೆಗಾಗಿ ನಾವೆಲ್ಲ ಕಾಯೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾ ವೀಣಾ ವರದಂಡ ಮಂಡಿತಕರಾ, ಯಾ ಶ್ವೇತ ಪದ್ಮಾಸನಾ. ನನ್ನನ್ನ ಈ ಕಾರ್ಯಕ್ರಮದಲ್ಲಿ ಆಹ್ವಾನಿಸಿದ್ದಕ್ಕೆ ಹರಿದಾಸ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸ್ತೀನಿ. ನಹಿ ಜ್ಞಾನೇನ ಸದೃಶಂ ಅಂದ್ರೆ ವಿದ್ಯೆಗೆ ಸಮಾನ ಅನ್ನೋದಿಲ್ಲ. ನೀವು ಎಲ್ಲರೂ ಸಹ ಆಸಕ್ತಿಯಿಂದ ಪರಿಶ್ರಮದಿಂದ ಪರಿಶ್ರಮದಿಂದ ಮಾತ್ರ ವಿದ್ಯೆಯನ್ನ ಸಾಧಿಸ್ಕೊಳ್ಬೋದು. ಮತ್ತೆ ನೋಡಿ, ಯಾವುದೇ ಐಶ್ವರ್ಯಗಳನ್ನ ಕದಿಯಬಹುದು ಅಥವಾ ಆ ಇದನ್ನ ನಿಮ್ಮ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಬಹುದು, ಆದ್ರೆ ವಿದ್ಯೆಯನ್ನ ಯಾರೂ ಕಸಿದುಕೊಳ್ಳಕ್ಕೆ ಸಾಧ್ಯ ಇಲ್ಲ. ಕೊನೆಯಲ್ಲಿ ಏನಾದ್ರೂ ಅವಕಾಶ ಸಿಕ್ಕಿದ್ರೆ ಒಂದು ಕನ್ನಡ ಹಾಡನ್ನ ಹಾಡ್ತೇನೆ. ಈಗ ನಾನು ಇಷ್ಟು ಮಾತುಗಳನ್ನು ಹೇಳಿ ನನ್ನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ. ಎಂಥ ಚೆಲುವು ನಾಡು, ಶ್ರೀಗಂಧ ಬೆಳೆವ ಬೀಡು, ಇದು ಎಂಥ ಚೆಲುವು ನಾಡು.
ಎಲ್ಲ ಶಶಿಧರ್ ಕೋಟೆ ಸರ್ ಅವರು ಗಾಯ ಕರ್ನಾಟಕದ ಮಂಗಳೂರು ಮೂಲದವರಾಗಿದ್ದು.
ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಕನ್ನಡ ತಾಯಿ ಭುವನೇಶ್ವರಿಗೆ, ಕನ್ನಡ ತಾಯಿ ಭುವನೇಶ್ವರಿಗೆ ಅಂತ ಎಲ್ಲರಿಗೂ ನಿಮ್ಮ ಪ್ರೀತಿಯ ಪುಟ್ಟ ಗಾಯಕನ ಅನಂತ ನಮನಗಳು, ಪ್ರೀತಿಯ ಶುಭಾಶಯಗಳು, ವಂದನೆಗಳು, ನಮಸ್ಕಾರ.
ಎಷ್ಟು ಸಂತೋಷ ಆಯ್ತು. ಆ ಸಂತೋಷ ಇಮ್ಮಡಿ ಆಗೋ ತರ ನಮ್ಮ ಸೋದರಿ ಸುಕನ್ಯಾ ಅವರು ಹಾಡಿದ್ರು. ವಿಶೇಷವಾದಂತ ವ್ಯಕ್ತಿ, ವಿಶೇಷತೆಯಲ್ಲಿ ವಿಶೇಷತೆ ನಮ್ಮ ಹರಿದಾಸ್ ಅವರು. ಅವರಿಗೆ ಈಗೇನೊಂದು ಇಪ್ಪತ್ತೈದು ವರ್ಷ ಆಗಿರ್ಬೋದು ಅಲ್ವಾ? ಹರಿದಾಸ್ ಅವರ ಅಭಿಮಾನಿ ಬಳಗ ಅಂತ ಒಂದು ಏನಾದ್ರು ಒಂದು ಮಾಡಿದ್ರೆ ಅಧ್ಯಕ್ಷ ಸ್ಥಾನಕ್ಕೆ ನಾನು ಪೈಪೋಟಿ ಬೇಕಿದ್ರೆ ನಾನು. ನೋಡಿ, ಎಲ್ಲರೂ ಅಷ್ಟೇ, ಎಲ್ಲರೂ ನೋಡಿದ್ರೆ ಅಷ್ಟೇ ಖುಷಿ ಆಗತ್ತೆ, ಸಂತೋಷ ಆಗತ್ತೆ, ಸಾರ್ಥಕ ಆಯ್ತು. ಸ್ವಲ್ಪ ದೂರದಿಂದ ಬಂದಿದ್ದೀನಿ ನಾನು, ಆದ್ರೆ ನನ್ನ ಆಯಾಸ ಎಲ್ಲ ಹೋಯ್ತು. ಪ್ರೀತಿ, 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 irrespective of caste, creed, religion, everything, you love all. ಭಗವಂತ ಒಬ್ಬನೇ, ನಾವು ಹಲವು. ಎಲ್ಲರಲ್ಲಿ ಭಗವಂತ ಇದ್ದಾನೆ, ಎಲ್ಲರನ್ನು ಪ್ರೀತಿಸಿ. ನಮ್ಗೆ ನಮ್ಮಿಂದ ಸಾಧ್ಯ ಆದ್ರೆ ಸಂತೋಷ ಕೊಡೋಣ, ಇಲ್ಲಾಂದ್ರೆ ಸುಮ್ಮನೆ ಆದ್ರೂ ಇರೋಣ. ಇದನ್ನು ಫಸ್ಟ್ ಇದು ನಮ್ಮ ತಂದೆ ತಾಯಿ ಕೊಟ್ಟ ಸಂಸ್ಕಾರ ಅಷ್ಟೇ. ಎರಡನೇದು ಭಕ್ತಿ, ಎಲ್ಲದರಲ್ಲೂ ಭಕ್ತಿ, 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 ಭಕ್ತಿ. ನಾವು ಮಾಡೋ ಕೆಲಸದಲ್ಲೂ ಭಕ್ತಿ, ಗುರು ಹಿರಿಯರಲ್ಲಿ ಭಕ್ತಿ, ದೇವರಲ್ಲಿ ಭಕ್ತಿ, ಕಾಯಕವೇ ಕೈಲಾಸ, ಕೆಲಸದಲ್ಲಿ ಭಕ್ತಿ ಎಲ್ಲ. ಮೂರನೇದು ನೀತಿ. ಎಲ್ಲ ಇದ್ದು ಬದುಕಿನಲ್ಲಿ ನೀತಿ ಇಲ್ಲ ಅಂದ್ರೆ, ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಸುಕನ್ಯವರು ಮಾರಲ್ ಸೈನ್ಸ್ ಅಂತ ಒಂದು ಪಾಠವೇ ಇತ್ತು ನಮ್ಗೆ ಪೀರಿಯಡ್ ಅಲ್ಲ ನಾಗಭೂಷಣ್ ಜಿ, ಮಾರಲ್ ಸೈನ್ಸ್ ನೀತಿ ಪಾಠ. ಆದ್ರೆ ಇಲ್ಲಿನ ಮಕ್ಕಳು ನೀತಿ ಇದೆ, ಇಲ್ಲೇ ನೀತಿ ಇದೆ, ನಾನು ಏನ್ ಹೇಳ್ಬೇಕಾದಿಲ್ಲ. ಹಾಗಾಗಿ ಭಕ್ತಿ, ಪ್ರೀತಿ, ನೀತಿ, ಇದು ಭಾರತದ ಸಂಸ್ಕೃತಿ, ಭವ್ಯವಾದ ದಿವ್ಯವಾದ ಭಾರತ ಸಂಸ್ಕೃತಿ ಮತ್ತು ದಿವ್ಯವಾದ ಕನ್ನಡದ ಸಂಸ್ಕೃತಿ ಇದು. ಹರಿದಾಸ್ ಅವರ ಸಂಸ್ಕೃತಿ ಇದೆ, ಇಲ್ಲಿರುವ ಎಲ್ಲ ಬಂಧುಗಳ ಸಂಸ್ಕೃತಿ ಇದೆ. ಇದಲ್ಲೇ ಮುಂದೆ ಹೋಗೋಣ. ಈ ಕ್ಷಣ ಮಾತ್ರ ಸತ್ಯ ಮಕ್ಕಳೇ, ಈ ಕ್ಷಣ ಮಾತ್ರ. Let us enjoy this moment. ನಿಸರಿ ಮ ನಿ ಮ ಮ ಪ ನಿ ಮ ಮ ಪ ಮ ರಿ ಮ ರಿ ಸ ನಿ. ಹರಿವರಾಸನಂ ವಿಶ್ವಮೋಹನಂ, ಹರಿವರಾಸನಂ ವಿಶ್ವಮೋಹನಂ, ಹರಿನದೀಶ್ವರಂ ಆರಾಧ್ಯ ಪಾದುಕಂ, ಹರಿವಿಮರ್ದನಂ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶವ ಶರಣಮಯ್ಯಪ್ಪ ಸ್ವಾಮಿ. ಒಳ್ಳೆದಾಗಲಿ. ಭಾರತ್ ಮಾತಾ ಕಿ, ಕನ್ನಡ ತಾಯಿ ಭುವನೇಶ್ವರಿಗೆ ನಮಸ್ಕಾರ. ಮತ್ತೊಮ್ಮೆ ಎಲ್ಲರಿಗೂ, ವಿಶೇಷವಾಗಿ ನನ್ನ ಅತ್ಯಂತ ಅಚ್ಚುಮೆಚ್ಚಿನ ಹರಿದಾಸ್ ಜಿಯವರಿಗೆ ವಂದಿಸಿ ತಮ್ಗೆಲ್ಲರಿಗೂ ಶುಭವಾಗಿ ಅಂತ ಹಾರೈಸಿ ಮಾತು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸ್ವಲ್ಪ ಬೇಗ ಹೋಗ್ತೀನಿ, ತಡವು ತಪ್ಪು ತಪ್ಪು ತಿಳ್ಕೊಳ್ಬಾರ್ದು. ಅಲ್ಲಿ ಅವನು ಹೇಳಿದವನು ಈಗ ಭಾಗ್ಯಲಕ್ಷ್ಮಿ ನನಗೋಸ್ಕರ ಕಾಯ್ತಾ ಇರ್ತಾರೆ ಅಂತ, ಹಾಗಾಗಿ ಶೂಟಿಂಗಿಗೆ ಧನ್ಯವಾದ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ.
ನಮಸ್ಕಾರ. ಇವತ್ತು ಎಂ ಎನ್ ಟೆಕ್ನಿಕಲ್ ಕಾಲೇಜಿನ ನಾರ್ತ್ ಬೆಂಗಳೂರು ಎಜುಕೇಷನ್ ಟ್ರಸ್ಟ್ ಆಶ್ರಮದಲ್ಲಿ ಆಶ್ರಯದಲ್ಲಿ ಇವತ್ತೇನು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ನೂತನ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭದ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಕೂಡ ಆಹ್ವಾನಿಸಿದ್ದು ಬಹಳ ಸಂತೋಷಕರವಾದ ಒಂದು ವಿಚಾರ. ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದು ಕ್ಷಮಾಪಣೆಯನ್ನು ಕೂಡ ಕೋರೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಸ್ವಾ ಈ ಒಂದು ಏನು ಸ್ವಾಗತ ಸಮಾರಂಭ ಇದಕ್ಕಿಂತ ಒಂದು ಎರಡು ತಿಂಗಳ ಮುಂಚೆನೇ ನಾವು ಮಾಡಬೇಕಾಯ್ತು. ಕಾರಣಾಂತರಗಳಿಂದ ಸ್ವಲ್ಪ ಮುಂದಕ್ಕೆ ಬಂದಿದೆ ಎನ್ನುವಂಥ ಮಾತನ್ನು ಹೇಳ್ತಾ, ಏನು ಇವತ್ತು ವಿದ್ಯಾರ್ಥಿಗಳಿಗೆ ಒಂದೆರಡು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಸ್ವಾಗತ ಸಮಾರಂಭ ಯಾಕೆಂತಂದ್ರೆ ಇವತ್ತು ನೀವು ನಮ್ಮ ಕಾಲೇಜಿಗೆ ಬಂದು ಜಾಯ್ನ್ ಆಗಿದ್ದೀರಾ. ನೀವೆಲ್ಲರೂ ಕೂಡ ನಮ್ಮ ಒಂದು ಏನು ಒಂದು ಸಮಿತಿ ಏನಿದೆ, ನಮ್ಮ ಇದೆಲ್ಲ ಎಲ್ಲರ ಪರವಾಗಿ ನಾನು ನಿಮ್ಮನ್ನ ಒಂದು welcome ಮಾಡುವಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ರೀತಿಯಾದ ಕುಂದು ಕೊರತೆ ಇರಲಿ, ಏನೇ ಇರಲಿ ಕೂಡ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಜೊತೆಲಿ ಇರ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಯಾವುದೇ ಒಂದು ಕಾಲೇಜಿಗೆ ಸೇರ್ಬೇಕು ಅಂತಂದ್ರೆ ಅಲ್ಲಿ ಒಂದು ಏ ಮ್ಯಾನೇಜ್ಮೆಂಟ್ ಹೆಂಗಿರುತ್ತಪ್ಪ, ಏನಪ್ಪ ಅಂತ ನೀವು ತಂದೆ ತಾಯಿಗಳು ಯೋಚನೆ ಮಾಡ್ತಾರೆ.
Department, who has secured ninety.
Namrut S from Electronics and
P. Kumar A from Computer Science.
ಏನಕ್ಕೆ ಸ್ವಾಗತ ಅಂದರೆ, ಸ್ವಾಗತ ಯಾತಕ್ಕೆ ಕೊಡ್ತೀವಿ ಅಂದರೆ ಮನೆ ಒಳಗೆ ಬನ್ನಿ ಅಂತ ಕರಿತೀವಿ. ಮನೆ ಒಳಗೆ ಬಂದಮೇಲೆ ಅದು ನಿಮ್ಮದು ಸಂಸ್ಥೆ, ಮನೆ ನಿಮ್ದಾಗ್ಬಿಡುತ್ತೆ. ಕಾಲೇಜ್ ನೀವು ಬಂದಮೇಲೆ ಕಾಲೇಜ್ ನಿಮ್ಮದೇ ಹೊರತು ಯಾರ್ದು ಅಲ್ಲ. ಆ ಕಾಲೇಜ್ ನಂದು ಅನ್ನೋ ಭಾವನೆ ನಿಮ್ಮಲ್ಲಿ ಹುಟ್ಟಬೇಕು. ಅದನ್ನ ಹಾಳು ಮಾಡು, ಇದು ಹಾಳು ಮಾಡು ಅಲ್ಲ, ಆ ಸಂಸ್ಥೆ ನಮ್ದು ಅನ್ನೋದು ನಿಮ್ಮ ಮನಸ್ಸಲ್ಲಿ ಬರಬೇಕು. ಆ ಸಂಸ್ಥೆ ನಮ್ದು ಅನ್ನೋದು ಬರ್ಬೇಕಾದ್ರೆ ನಮ್ಮಲ್ಲಿ ಒಂದು ಚೇತನ ಇರಬೇಕು. ಚೇತನ ಯಾವುದು ಅಂದ್ರೆ ಒಂದು ತಂದೆ ತಾಯಿಯಿಂದ ಬಂದಿರತಕ್ಕಂಥದ್ದು, ಎರಡನೇದು ಗುರುಗಳಿಂದ ಬಂದಿರತಕ್ಕಂಥದ್ದು. ಪ್ರತಿಯೊಬ್ಬ ಹುಡುಗರು ತಂದೆ ತಾಯಿಗಳ ಮಾತು ಮಾತನ್ನ ಪರಿಪಾಲನೆ ಮಾಡಬೇಕು. ಇಲ್ಲಿರ್ತಕ್ಕಂಥ ಟೀಚರ್ಸು ಏನು ಹೇಳ್ತಾರೋ, ಮೇಷ್ಟ್ರುಗಳು ಏನು ಹೇಳ್ಕೊಡ್ತಾರೋ ಅದನ್ನು ಪರಿಪೂರ್ಣವಾಗಿ ಮನಸ್ಸಲ್ಲಿ ಇಟ್ಕೊಂಡು ಜೀವನದಲ್ಲಿ ದಾರಿ ಮಾಡ್ಕೋಬೇಕು ಅದನ್ನು. ಆವಾಗ ಮಾತ್ರ ನೀವು ಮುಂದೆ ಬರೋಕ್ಕೆ ಸಾಧ್ಯ. ಆ ಚೇತನನ ನಾವು ಬೆಳೆಸ್ಕೋಬೇಕು. ಅದನ್ನ ಇಲ್ಲಿರ್ತಕ್ಕಂಥ ಅಧ್ಯಾಪಕರು ವೃದ್ಧ ಎಲ್ಲ ನೀವು ಅದನ್ನು ಹೇಳ್ಕೊಡ್ತಾರೆ. ಅದಕ್ಕೆ ಅಧ್ಯಾಪಕರು ಮಾತ್ರ ಪ್ರತಿಯೊಂದು ಗಮನ ಇಟ್ಟು ಕೇಳಿ ನಿಮ್ಮ ಜೀವನನ ಸುಖಮಯ ಮಾಡ್ಕೊಳ್ಳಿ.
From the moment I stepped into the campus, I was impressed not just by labs and infrastructure, but by the peaceful green environment. The entire college is filled with trees and open space and fresh air. It creates a perfect atmosphere to study, think, and stay positive. M N T I is known, known for its strong academic culture, experienced faculties, and focus on practical learning. It offers the right balance of theory, hands-on work, and innovation. Everything a student needs to succeed.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.